SC ಒಳ ಮೀಸಲಾತಿ ಸರ್ವೆ ವೇಳೆ ಸಿಬ್ಬಂದಿ ತೋರಿದಂತಹ ನಿರ್ಲಕ್ಷ್ಯ ಮತ್ತು ಸರಿಯಾದಂಥ ರೀತಿ ಕೆಲಸ ಮಾಡದೆ ಮನೆಯ ಮಾಲೀಕರ ಮೇಲೆ ಹಲ್ಲೆ ಮಾಡಿದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಆ ಒಂದು ಸಿಬ್ಬಂದಿಯನ್ನ ಸರ್ವೆ ವೇಳೆ ಹಲ್ಲೆ ನಡೆಸಿದಂತಹ ಪಾಲಿಕೆ ಸಿಬ್ಬಂದಿ ಸಸ್ಪೆಂಡ್ ಆಗಿದ್ದಾರೆ. SC ಒಳ ಮೀಸಲಾತಿ ಸರ್ವೆ ವೇಳೆ ಸಿಬ್ಬಂದಿಯ ಗೂಂಡಾಗಿರಿ, ಸರ್ವೆ ವೇಳೆ ನಿರ್ಲಕ್ಷ್ಯ ತೋರಿದ ಮೂವರನ್ನ ಅಮಾನತು ಮಾಡಲಾಗಿದೆ. ಸರ್ವೆ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಮನೆ ಮಾಲೀಕರ ಮೇಲೆ ಹಲ್ಲೆ ಮಾಡಲಾಗಿದೆ. ಸೆಂದಿಲ್ ಕುಮಾರ್, ಪೆದ್ದರಾಜು ಮತ್ತು ರಮೇಶ್ ಅಮಾನತುಗೊಂಡಿರುವಂತಹ ಸಿಬ್ಬಂದಿ ಸರ್ವೆ ವೇಳೆ ಕರ್ತವ್ಯ ಲೋಪ ಆರೋಪ ಹಿನ್ನೆಲೆ ಅಮಾನತು ಮಾಡಲಾಗಿದೆ. ಅಮಾನತು ಮಾಡಿ ಪಾಲಿಕೆ ಆಯುಕ್ತರು ಆದೇಶವನ್ನು ಕೊಟ್ಟಿದ್ದಾರೆ. ಸರ್ವೆ ವೇಳೆ ಹಲ್ಲೆ ನಡೆಸಿದ್ರು ಈ ಮೂವರು ಸಿಬ್ಬಂದಿ, ಪಾಲಿಕೆ ಸಿಬ್ಬಂದಿ ಇದೀಗ ಸಸ್ಪೆಂಡ್ ಆಗಿರುವಂಥದ್ದು. SC ಒಳ ಮೀಸಲಾತಿ ಸರ್ವೆ ವೇಳೆ ಸಿಬ್ಬಂದಿ ಗೂಂಡಾಗಿರಿ ಮಾಡಿದ್ದಾರೆ. ನಿರ್ಲಕ್ಷ್ಯ ತೋರಿದಂತಹ ಈ ಮೂವರು ಸಿಬ್ಬಂದಿ ಇದೀಗ ಅಮಾನತುಗೊಂಡಿರುವಂಥದ್ದು. ಸರ್ವೆ ಬಗ್ಗೆ ಪ್ರಶ್ನಿಸಿದ್ದಕ್ಕೆ ಮನೆ ಮಾಲೀಕರ ಮೇಲೆ ಹಲ್ಲೆ ಮಾಡಿರುವುದು ಮೂವರು ಸಿಬ್ಬಂದಿ. ಇದೀಗ ಕರ್ತವ್ಯ ಲೋಪದ ಅಡಿ ಈ ಸಿಬ್ಬಂದಿಯನ್ನ ಅಮಾನತು ಮಾಡಿ ಪಾಲಿಕೆ ಆಯುಕ್ತರು ಆದೇಶವನ್ನು ಹೊರಡಿಸಿದ್ದಾರೆ. ಸರಿಯಾದಂಥ ರೀತಿ ಕೆಲಸ ಮಾಡಿಲ್ಲ, ಮಾಹಿತಿ ಪಡೆಯದೆ ಸ್ಟಿಕ್ಕರ್ ಕೂಡ ಅಂಟಿಸಿದ್ರು ಅವರೊಬ್ಬರು ಮನೆಗೆ, ಮನೆ ಮಾಲೀಕರ ಪ್ರಶ್ನೆ ಮಾಡಿದ್ದಾರೆ ಬಂದು ಈ ವಿಚಾರವಾಗಿ, ಯಾಕೆ ಈ ಥರ ಕೆಲಸ ಮಾಡ್ತಾ ಇದ್ದೀರಾ, ಸರಿಯಾದ ರೀತಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ರೀತಿಯಲ್ಲಿ. ಅದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಮನೆ ಮಾಲೀಕರ ಮೇಲೇ ಹಲ್ಲೆ ಮಾಡ್ತಾರೆ ಈ ಮೂವರು ಪಾಲಿಕೆಯ ಸಿಬ್ಬಂದಿ. SC ಒಳ ಮೀಸಲಾತಿ ಸರ್ವೆ ನಡೀತಾ ಇತ್ತು, ಸರಿಯಾದಂಥ ರೀತಿಯಲ್ಲಿ ಮಾಹಿತಿಯನ್ನು ಪಡಿಬೇಕಾಗಿತ್ತು. ಆ ಕೆಲಸನ ಸರಿಯಾಗಿ ಮಾಡದೆ ಈ ರೀತಿಯಾಗಿ ಏಕಾಏಕಿ ಹಲ್ಲೆ ಮಾಡಿದ್ದಾರೆ ಮನೆ ಮಾಲೀಕರ ಮೇಲೆ. ಪ್ರಶ್ನೆ ಮಾಡಿದ್ದಕ್ಕೆ ಅವರ ಮೇಲೆ ಹೊಡೆದಿದ್ದಾರೆ. ಈ ಒಂದು ವಿಚಾರ ಬೆಳಕಿಗೆ ಬರ್ತಾ ಇದ್ದಂತೆ ಇದೀಗ BBMP ಆಯುಕ್ತರು ಒಂದು ಆದೇಶ ಹೊರಡಿಸಿದ್ದಾರೆ. ಕರ್ತವ್ಯ ಲೋಪ, ಸರಿಯಾದ ರೀತಿ ಕೆಲಸ ಮಾಡಿಲ್ಲ ಅಂತ ಮೂರು ಜನ, ಸೆಂದಿಲ್ ಕುಮಾರ್, ಪೆದ್ದರಾಜು ಮತ್ತು ರಮೇಶ್ ಅನ್ನೋರನ್ನ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಕೊಟ್ಟಿರೋ ಕೆಲಸ ಸರಿಯಾಗಿ ಮಾಡಬೇಕು, ಅದು ಬಿಟ್ಟು ಈ ಥರ ಮಾಡೋಕ್ಕೆ ಹೋದಾಗ ಈ ರೀತಿ ಆಗ್ತಾ ಹೋಗುತ್ತೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ನೀವು ಮೂವರು BBMP ಸಿಬ್ಬಂದಿ ಸರಿಯಾದಂಥ ರೀತಿ ಕೆಲಸ ಮಾಡದೆ, ಮಾಹಿತಿ ಪಡೆಯದೆ, ಸ್ಟಿಕ್ಕರ್ ಅಂಟ್ಸಕ್ಕೆ ಹೋಗಿ ಅದನ್ನು ಪ್ರಶ್ನೆ ಮಾಡಿದಂಥ ಮನೆ ಮಾಲೀಕರ ಮೇಲೆ ಹಲ್ಲೆ ಮಾಡ್ತಾರೆ. ಈ ಹಲ್ಲೆ ಮಾಡಿದಂಥ ಸಿಬ್ಬಂದಿ ವಿಚಾರ ಬೆಳಕಿಗೆ ಬರ್ತಾ ಇದ್ದಂಗೆ ಇದೀಗ ಆಯುಕ್ತರು ಆದೇಶ ಹೊರಡಿಸಿರುವಂಥದ್ದು, ಇವರುಗಳನ್ನು ಅಮಾನತು ಮಾಡಿದ್ದೇವೆ ಅಂತ. ಡೀಟೇಲ್ಸ್ ಕೊಡೋದಾದ ಇದ್ರ ಬಗ್ಗೆ.
ಎಸ್ ಸಂತೋಷ್, ಇದು Ashwaveega News ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೆಲವೇ ನಿಮಿಷಗಳ ಹಿಂದೆ ಸುದ್ದಿ ಪ್ರಸಾರ ಮಾಡಿದ್ದು ಮೊದಲಾಗಿ ನಾವೇನೆ. ಯಾಕಂದ್ರೆ ಏನು ಒಂದು ಚಿಕ್ಕಸಂದ್ರ ವಾರ್ಡ್ನಲ್ಲಿ ಏನು ಒಂದು ಮನೆ ಮಾಲೀಕರ ಮೇಲೆ ಹಲ್ಲೆ ನಡೆಸಿ ಒಂದು ರೀತಿಯಲ್ಲಿ ದೌರ್ಜನ್ಯ ಮಾಡಿರುವಂತ BBMP ಕಂದಾಯ ಇಲಾಖೆ ಅಧಿಕಾರಿಗಳನ್ನ ಈಗಾಗಲೇ BBMP ಆಯುಕ್ತರು ಒಂದು ಅಮಾನತು ಮಾಡಿರುವಂತದ್ದು. ಪ್ರಮುಖವಾಗಿ ಗಮನಿಸಬೇಕಂದ್ರೆ ಏನು ಬೇಕಾಬಿಟ್ಟಿ ಸ್ಟಿಕ್ಕರ್ ಅಂಟಿದೆ ಅಂತ ಕೂಡ ನಿನ್ನೆನೂ ಕೂಡ ನಮ್ಮ ವಾಹಿನಿಯಲ್ಲಿ ವರದಿ ಪ್ರಸಾರ ಆಗಿತ್ತು. ಆ ವರದಿ ಎಚ್ಚೆತ್ತುಕೊಂಡ ಏನೋ ಅಧಿಕಾರಿಗಳು ಕೂಡ ಒಂದು ರೀತಿಯಲ್ಲಿ ಏನು ಹೋಗುವಂತ ಸಿಬ್ಬಂದಿಗಳಿಗೆ ಒಂದು ಸೂಚನೆ ಕೊಟ್ಟಿದ್ರು, ಮನೆ ಮನೆಗೆ ಹೋಗಿ ನೀವು ಸ್ಟಿಕ್ಕರ್ ಅಂಟಿಸಿ ಅಲ್ಲಿ ಪ್ರಶ್ನೆ ಮಾಡ್ಬೇಕು ನೀವು ಯಾವ ಜಾತಿ ಅಂತ. ಆದ್ರೆ ಎಲ್ಲೋ ಒಂದ್ ಕಡೆ ಜಾತಿ ಪ್ರಶ್ನೆ ಮಾಡ್ದೇನೆ ಸುಮ್ಮನೆ ಸ್ಟಿಕ್ಕರ್ ಅಂಟಿದ್ರು. ನಿನ್ನೆ ಬೆಳಿಗ್ಗೆ 9:30ಕ್ಕೆ ಏನು ಒಂದು ಚಿಕ್ಕಲ್ಸ ವಾರ್ಡ್ನಲ್ಲಿ ಹೋಗ್ತಾರೆ, ಅಲ್ಲಿ ಸರ್ವಭೌಮ ನಗರ ಅಂತ ಇರುತ್ತೆ, ಅಲ್ಲಿ ಮನೆ ಮನೆಗೂ ಕೂಡ ಸ್ಟಿಕ್ಕರ್ ಅಂಟಿಸೋ ಟೈಮಲ್ಲಿ ಕೆಲವು ಮನೆಯವರು ಪ್ರಶ್ನೆ ಮಾಡ್ತಾರೆ. ಅದ್ರಲ್ಲಿ ಪ್ರಮುಖವಾಗಿ ಒಂದು ಮನೆಯವರು ಪ್ರಶ್ನೆ ಮಾಡಿದಾಗ ನೀನ್ ಯಾರು ಕೇಳೋದಕ್ಕೆ ಹಂಗೆ ಹಂಗೆ ಅಂತ ಒಂದು ದೊಡ್ಡ ಮಟ್ಟದಲ್ಲಿ ಆವಾಜ್ ಹಾಕ್ಬಿಟ್ಟು ಅವ್ರ ಮೇಲೆ ಹಲ್ಲೆ ಮಾಡಕ್ ಹೋಗ್ತಾರೆ. ಹಲ್ಲೆ ನಡೆದಂತ ಸಮಯದಲ್ಲಿ ಏನು ಅಲ್ಲಿದ್ದಂತಹ ಸ್ಥಳೀಯರು ಕೂಡ ಒಂದು ಬಿಡಿಸ್ಕಳಿಸ್ತಾರೆ. ತದನಂತರ ಮನೆ ಮಾಲೀಕ ಹೋಗ್ಬಿಟ್ಟು ಏನು ಕಂಪ್ಲೇಂಟ್ ಕೊಡಕ್ ಹೋದಾಗ ಅಲ್ಲಿನ BBMP ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ನಮ್ಮ ಅಧಿಕಾರಿಗೆ ಕೆಲಸ ಆಗುತ್ತೆ, ನಮ್ಮ ಸಿಬ್ಬಂದಿ ಕೆಲಸ ಆಗುತ್ತೆ, ದಯವಿಟ್ಟು ಕೆಲವು ಕಂಪ್ಲೇಂಟ್ ಕೊಡ್ಬಿಡಿ ಅಂತ ಕೂಡ ಹೇಳ್ತಾರೆ. ಆದ್ರೆ ಈಗ ಮಾಧ್ಯಮದಲ್ಲಿ ಅಲ್ಲಿ ಇದ್ದಂತ ಸ್ಥಳೀಯ ಸಿಸಿ ಕ್ಯಾಮರಾ ಏನು ಫುಟೇಜ್ ಈಗ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಿದೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಈಗ BBMP ಆಯುಕ್ತರು ಮೂವರನ್ನ ಸಸ್ಪೆಂಡ್ ಮಾಡಿರುವಂತದ್ದು. ಪ್ರಮುಖವಾಗಿ ಏನು ಸೆಂದಿಲ್ ಕುಮಾರ್ ಅಂತ ಕಂದಾಯ ವಸೂಲಿಗಾರ, ಅದು ಪೆದ್ದರಾಜು ಅನ್ನೋ ಒಂದು ಕಂದಾಯ ವಸೂಲಿಗಾರ, ಅಂದ್ರೆ ಇವ್ರನ್ನ TA ಅಂತಾರೆ, ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಅಂತಾರೆ. ಜೊತೆಗೆ ಏನೊಂದು ರಮೇಶ್ ಅಂತ ರೆವಿನ್ಯೂ ಇನ್ಸ್ಪೆಕ್ಟರ್, ಅಂದ್ರೆ ಕಂದಾಯ ಪರಿವೀಕ್ಷಕ, ಇವ್ರನ್ನು ಕೂಡ ಈಗ ಅಮಾನತು ಮಾಡಿರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ, ಸಿಬ್ಬಂದಿಗಳ ನಿರ್ಲಕ್ಷ್ಯಕ್ಕೆ ಇವತ್ತು BBMP ಆಯುಕ್ತರು ದೊಡ್ಡ ಮಟ್ಟದಲ್ಲಿ ಕ್ರಮ ಕೈಗೊಂಡಿರೋ ಅಂತಾನೆ ಹೇಳ್ಬೋದು. Santosh.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.